ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂಸಸ್ತಿ ನಸ್ತನೂಭಿಃ ವ್ಯಶೇಮಹಿ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಿವಯೋಗೀಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಕ್ಷೇತ್ರಾಧಿದೇವತೆ ಜಗನ್ಮಾತೆ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನಪೀಠದಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಈ ವಾಕ್ಯಗಳ ಮೇಲೆ ಬಹಳ ಸುಂದರವಾಗಿ ಹೇಳಿದರು.
ಸದ್ಗುರುನಾಥನಿಗೆ ನಾವು ಶರಣಾಗತರಾಗಬೇಕಾದ್ರೆ ಗುರು ನಮಗೆ ಯಥಾರ್ಥವಾದ ಜ್ಞಾನವನ್ನು ತಿಳಿಸಿ ನಮ್ಮನ್ನು ಉದ್ಧಾರ ಮಾಡಬೇಕಾದ್ರೆ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು ಇರಬೇಕು. ಅವ್ರು ಹೆಂಗಿರ್ಬೇಕಂದ್ರೆ ಕರುಣಾ ವಿದ್ಯೆ ಎರಡು ಇರ್ಬೇಕಂತ ಅವರು. ಕರುಣಾ ಅಂದರೆ ಸಕಲ ಜೀವರಾಶಿಗಳು ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಲಿ ಎಂಬ ಒಂದು ಕರುಣಾ ಇರಬೇಕು. ಆಮೇಲೆ ಆ ವಿದ್ಯೆಯನ್ನು ನಮಗೆ ಯಥಾರ್ಥವಾಗಿ ತಿಳಿಸಬೇಕಾದ್ರೆ ವಿದ್ಯೆ ಬೇಕು. ನಮ್ಮ ಸಕಲ ದುಃಖಗಳನ್ನೆಲ್ಲ ದೂರ ಮಾಡಿ ನಮಗೆ ಶಾಶ್ವತವಾದ ಸುಖವನ್ನು ಅನುಗ್ರಹಿಸಬೇಕೆಂಬ ಕರುಣಾವುಳ್ಳಂಥ ಸದ್ಗುರು ಇರಬೇಕು. ಆಮೇಲೆ ಸಕಲ ವೇದ ವೇದಾಂಗಗಳನ್ನು ಬಲ್ಲವನಾಗಿರಬೇಕು. ಅಂದರೆ ಅಧ್ಯಾತ್ಮ ವಿದ್ಯಾ, ವಿದ್ಯಾನಾಂ ಅಧ್ಯಾತ್ಮ ವಿದ್ಯೋಸ್ಮಿ ಅಂತ ಭಗವಂತ ಹೇಳ್ಯಾನ. ಎಲ್ಲ ವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯಾ ಅಧ್ಯಾತ್ಮ ವಿದ್ಯಾ, ರಾಜವಿದ್ಯಾ ಅಂತ. ಆ ಅಧ್ಯಾತ್ಮ ವಿದ್ಯೆಯನ್ನು ತನ್ನ ಹೃದ್ಗತವಾಗಿ ಮಾಡಿಕೊಂಡಿರಬೇಕು, ವಿದ್ಯಾ ಸ್ವರೂಪಣೇ ಆಗಿರಬೇಕು. ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನ ಸೇವೆಯನ್ನು ನಾವು ಭಯಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಅಂಥ ಸದ್ಗುರುನಾಥನ ನನಗೆ ಅನುಗ್ರಹಿಸು ಅಂತ. ಸದ್ಗುರುನಾಥ ಎಂಥವಿರಬೇಕು? ವಿದ್ಯಾ ಮತ್ತು ಯಾವ ಕರುಣ ಇವೆರಡೂ ಅವನಲ್ಲಿರಬೇಕು ಗುರುವಿನಲ್ಲಿ. ಅಂಥ ಕರುಣಾಶಾಲಿ ವಿದ್ಯಾ ಸಂಪನ್ನನಾದಂಥ ಸದ್ಗುರುನಾಥನ ಸೇವೆಯನ್ನು ಮಾಡೋದರಲ್ಲಿ ನನಗೆ ನಿಷ್ಠೆಯನ್ನು ಕೊಡು ಪರಮಾತ್ಮ, ನನಗೆ ಅಚಲವಾದ ಶ್ರದ್ಧೆಯನ್ನು ಕೊಡು. ಯಾಕೆ ನನ್ನ ಭವಹರಣವಾಗಬೇಕಾಗೈತಿ, ನಮ್ಮ ದುಃಖ ಎಲ್ಲ ಹೋಗಬೇಕಾಗೈತಿ, ನಮ್ಮ ದುಃಖವನ್ನು ದೂರ ಮಾಡುವಂಥ ಇಂಥ ಗುರು ಬೇಕು ಅಂತ. ಹಾಗೆ ಉತ್ಕಟ ಇಚ್ಛೆ ಉಳ್ಳವನಾಗಿ ಗುರುವಿಗೆ ಶರಣಾಗತನಾದಂಥ ಶಿಷ್ಯನನ್ನು ಕಂಡ ಗುರುಗಳು ಬಹಳ ಕರುಣಾಶಾಲಿಯಾಗಿರ್ತಾರೆ, ಬಹಳ ಶರಣಾಶಾಲಿಯಾಗಿರ್ತಾರೆ. ಹೇಗೆ ಅಂದರೆ ತಾಯಿ ಭಾಳ ಹೊತ್ತು ಅಳ್ತಾ ಇತ್ತಂದ್ರೆ ಮಗು ಸಣ್ಣ ಕೂಸು ಆರು ತಿಂಗಳದು ಒಂದು ತಿಂಗಳು ಐತೈತಿ, ಆ ಹುಡುಗ ಅಳ್ಲಿಕ್ಕೈತಪ್ಪ. ಅಳುವಾಗ ತಾಯಿಗೆ ಭಾಳ ಇದಾಕೈತೆ, ಎಷ್ಟೋ ತಾಯಿ ಅಳಾಕತ್ತೈತಲ್ಲ ಇದು, ಹೀಗೆ ಹತ್ಕೊಂತ ಹೋದ್ರಕ್ಕ ತೊಂದರೆ ಆಗ್ತದೆ, ಕೂಸಿಗೆ ತೊಂದರೆ ಆಗ್ತದ, ಇದು ಅಳೋದನ್ನು ಬಿಡಿಸ್ಬೇಕು, ಇದನ್ನು ನಗಿಸ್ಬೇಕು, ಆನಂದವಾಗಿ ಇರ್ಬೇಕಂತ ತಿಳ್ಕೊಂಡ ತಾಯಿ ಹೇಳ್ತಾಳೆ, ಸ್ವಂಬಾಲಂ ರೋದಮಾನಂ ಚಿರಸಮಯಮಮಂ ಶಾಂತಿ ಮಾನೇತು ಮಾಗ್ರೆ ದ್ರಾಕ್ಷಂ ಕಾರ್ದೂರಂ ಆಮ್ರಂ ಸುಖದಲೇತ್ಯಂಬಿಕಾಸ್ಯ ಅಂತೇಳಿ ಶಂಕರ ಭಗವತ್ಪಾದರು ಹೇಳ್ಯಾರ. ಹೇಗೆಂದರೆ ಅಳುವಂಥ ಕೂಸನ್ನು ರಮಿಸ್ಬೇಕು, ಅಳು ನಿಲ್ಲಿಸ್ಬೇಕು ಅಂತ ತಿಳ್ಕೊಂಡ ದಯಾಳುವಾದ ಕರುಣಾಶಾಲಿ ತಾಯಿ ಏನು ಮಾಡ್ತಾಳಂದ್ರೆ ಹಣ್ಣು ಇಡ್ತಾಳೆ. ದ್ರಾಕ್ಷಿ ಹಣ್ಣು ಒಂದಿಷ್ಟಿದ್ದು ತಗೋ ತಮ್ಮ ತಗೋ ಅಂತೇಳಿ ಆ ಕೂಸಿನ ಮುಂದೆ ಇಡ್ತಾಳೆ. ಅದು ತಿಂತತೇನು ಆರು ತಿಂಗಳ ಕೂಸು? ಆರು ತಿಂಗಳ ಕೂಸು ತಿನ್ನೋಂಗಿಲ್ಲ. ತಾಯಿ ಉದ್ದೇಶ ಏನು? ನನ್ನ ಮಗ ಅಳುದು ಬಿಟ್ರೆ ಸಾಕು ನೋಡಿ, ಈ ಹಣ್ಣು ನೋಡಿ ನನ್ನ ಕೂಸು ಅಳುದು ಬಿಟ್ರೆ ಸಾಕು ಅಂತ ತಿಳ್ಕೊಂಡು ದ್ರಾಕ್ಷಿ ಇಡ್ತಾಳೆ. ಮತ್ತು ಅಳ್ತದ. ಆವಾಗ ಖರ್ಜೂರಂ ಖರ್ಜೂರು ಇದ್ದು ಕಾಣ್ತದೆ, ಖರ್ಜೂರು ಅವನು ಇಡ್ತಾಳೆ. ತಮ್ಮ ನೋಡೋ ಇವು ನಿನ್ನುವ ತಗೋ ಅಂತಾಳೆ. ಮತ್ತು ಅಳಾಕೈತಿತ್ತು. ಆವಾಗ ಮಾವಿನ ಹಣ್ಣಿದ್ದು ಕಾಣ್ತೈತಿ. ಆ ಮಾವಿನ ಹಣ್ಣನ್ನು ಇಡ್ತಾಳೆ, ಸುತ್ತಲ ಹಿಂಗೆ ಇಡ್ತಾಳೆ. ಸುತ್ತಲ ಇಟ್ಟಾಗ ಆ ಕೂಸಿಗೆ ಒಂಥರ ವಿಚಿತ್ರ ಆಕೈತಿ, ಏನು ಅಲ್ಲಿ ಇಲ್ಲಿ ಅದಾವಂತ ತಿನ್ನೋಂಗಿಲ್ಲ, ತಿನ್ನುವ ಸಮಯನೂ ಇಲ್ಲ, ಅದಕ್ಕೆ ವಯಸ್ಸೂ ಇಲ್ಲ. ಆ ಹಣ್ಣುಗಳು ಸುತ್ತಲ ಇರ್ತಾವೆ. ಸುತ್ತಲ ಇದ್ದು ನೋಡು ನೋಡ್ತೈತಿ, ಆ ಹಣ್ಣುಗಳು ನೋಡಿ ಅಳುದನ್ನು ಬಿಡ್ತೈತೆ. ಅದು ಅಳುದು ಬಿಟ್ಟು ಆನಂದ ಪಡ್ತೈತೆ. ಹಾಗೆ ಅಳುದನ್ನು ಬಿಡಿಸಿ ತಾಯಿ ಕರುಣೆಯಿಂದ ಆ ಕೂಸನ್ನು ಹೇಗೆ ರಮಿಸಿ ಅದಕ್ಕೆ ಆನಂದ ಪಡಿಸ್ತಾಳೋ ಹಾಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಕರುಣಾ ಮತ್ತು ವಿದ್ಯಾ ಉಳ್ಳಂಥ ಸದ್ಗುರುದೇವ ಭವದುಃಖದಲ್ಲಿ ಬಿದ್ದಾಡತಕ್ಕಂಥ ಈ ಯಾವ ಗಡ್ಡ ಮೀಸಿ ಆದಂಥ ಬಾಲಕರು ಹುಡುಗರು ಅಂತೀವ, ದೊಡ್ಡ ಮುದುಕರು ಅದಾವ್ರು ಇವು, ವಯಸ್ಸಾದವ್ರು ಅದಾರಂತ. ಅಂದ್ರೆ ಏನು? ಅಜ್ಞಾನದಿಂದ ಕೂಡಿದವರು ಅಂತ. ವಯಸ್ಸಾದವ್ರು ಅಂದ್ರೆ ಏನು? ಅಜ್ಞಾನದಿಂದ ಇದೇ ಸತ್ಯ ಇದೇ ಶಾಶ್ವತ ಅಂತ ತಿಳ್ಕೊಂಡ ಭವದುಃಖದಲ್ಲಿ ಒದ್ದಾಡ್ತಕ್ಕಂಥ ಜೀವಿಗಳನ್ನು ಕಂಡ ಕರುಣಾಶಾಲಿಯಾದಂಥ ಸದ್ಗುರುನಾಥ ಅವರಿಗೆ ತತ್ವೋಪದೇಶವನ್ನು ಉಪದೇಶ ಮಾಡ್ತಾನೆ. ತಾಯಿಯಾಗ ಹಣ್ಣುಗಳನ್ನು ಮುಂದಿಟ್ಟ ಅಳು ಕೂಸನ್ನು ರಮಿಸಿದ್ಲೋ ಹಾಗೆ ಭವದುಃಖದಲ್ಲಿ ಬಿದ್ದಂಥ ನಮ್ಮೆಲ್ಲರನ್ನು, ದುಃಖದಲ್ಲಿ ಬಿದ್ದೇನೋ, ಜನ್ಮ ದುಃಖ, ಜರಾ ದುಃಖ, ಜಾಯಾ ದುಃಖ, ಸಂಸಾರ ಸಾಗರ ದುಃಖ, ಒಂದ ಎರಡ ಅನೇಕ ಹೆಜ್ಜೆ ಹೆಜ್ಜೆಗೆ ದುಃಖದ ಮನುಷ್ಯನಿಗೆ, ಹೆಜ್ಜೆ ಹೆಜ್ಜೆಗೆ ದುಃಖದ. ಈ ದುಃಖದಿಂದ ಬಳಲ್ತಕ್ಕಂಥ ದುಃಖದಿಂದ ಕೂಡಿದಂಥ ಜೀವಿಗಳನ್ನು ಕಂಡ ಕರುಣಾಶಾಲಿಯಾದಂಥ ಸದ್ಗುರುನಾಥ ಉಪದೇಶ ಮಾಡ್ತಾನೆ. ಬಂದಂಥ ಶಿಷ್ಯನ ನೋಡ್ತಾರೆ, ನೀವು ಭವದುಃಖದ ಬೆ ಬೆಂಡಾಗಿದಾನ, ಬಳಲಿದಾನ ಅಂತ ತಿಳ್ಕೊಂಡ ಅವನಿಗೆ ಹೇಳಿ ಉಪದೇಶ ಮಾಡ್ತಾನೆ. ಸಮ್ಯಕ್ ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ ಏನಾಕ್ಷರಂ ಪುರುಷಂ ವೇದ ಸತ್ಯಂ ಅಂತ ಶ್ರುತಿ ಹೇಳ್ತದೆ. ಏನು ತಸ್ಮೈ ಇಂಥ ಶಿಷ್ಯರನ್ನ ದುಃಖದಲ್ಲಿ ಬಿದ್ದಂಥವರನ್ನ ಕಂಡ ಗುರುಗಳಿಗೆ ಬಹಳ ಕರುಣಾ ಬರ್ತದೆ. ಪಾಪ ದುಃಖದಲ್ಲಿ ಬಿದ್ದು ಒದ್ದಾಡಕತ್ತಾರಲ್ಲ, ದುಃಖದಿಂದ ಬಿದ್ದು ಒದ್ದಾಡೋ ನಮ್ಮನ್ನು ನೋಡಿ ಕರುಣಾ ಉಳ್ಳವರಾಗ್ತಾರೆ, ದಯಾ ಉಳ್ಳವರಾಗ್ತಾರೆ. ದಯಾ ಉಳ್ಳವರಾಗಿ ನಮಗೆ ಯಥಾರ್ಥ ಜ್ಞಾನವನ್ನು, ದುಃಖ ದಾಟತಕ್ಕಂಥ ವಿದ್ಯೆಯನ್ನು, ಅಧ್ಯಾತ್ಮ ವಿದ್ಯೆ, ಬ್ರಹ್ಮವಿದ್ಯೆಯನ್ನು ನಮಗೆ ಅನುಗ್ರಹ ಮಾಡಿ ನಮ್ಮ ತಾಪ ಪಾಪವನ್ನೆಲ್ಲ ತೊಳೆದ ನಮ್ಮನ್ನು ಶುದ್ಧರನ್ನಾಗಿ ಮಾಡ್ತಾರೆ, ನಮ್ಮನ್ನು ಪವಿತ್ರರನ್ನಾಗಿ ಮಾಡ್ತಾರೆ, ನಮಗೆ ಯಥಾರ್ಥ ಜ್ಞಾನದ್ವಾರ ಅಮರರನ್ನಾಗಿ ಮಾಡ್ತಾರೆ ಗುರುಗಳು. ಅದಕ್ಕೆ ಕರುಣ ಇರಬೇಕು. ದಯಾ ಇತ್ತಂದರೆ ಮಾಡ್ತಾರೆ. ಮತ್ತು ಬಿದ್ದು ಒದ್ದಾಡ್ತಾರೆ, ಒದ್ದಾಡಿ ಹೋಗ್ಲಂತನವರು ದಯಾಳುಗಳಲ್ಲ ಅವರು. ಆ ದಯಾಳುಗಳಲ್ಲ. ನಮಗೆ ಉಪದೇಶ ಮಾಡ್ತಕ್ಕಂಥವ್ರು ಕರುಣಾ ವಿದ್ಯೆ ಉಳ್ಳಂಥ ಗುರುಗಳನ್ನು ಕೊಡುವ ಪರಮಾತ್ಮ. ಅವರ ಸೇವೆಯನ್ನು ನಾವು ಭಕ್ತಿ ಭಾವನೆ ಮಾಡಬೇಕು. ಅದಕ್ಕೆ ಸೇವಾ ಬಹಳ ಶ್ರೇಷ್ಠವಾದದ್ದು, ಸೇವಾ ಬಹಳ ಶ್ರೇಷ್ಠ. ಆ ಸೇವೆಯನ್ನು ನಾವು ಮನಸಾರೆ ಮಾಡಬೇಕು. ಮನಸಾರೆ ಮನಪೂರ್ವಕವಾಗಿ ಸೇವೆಯನ್ನು ಮಾಡಿದರೆ ನಮಗೆ ಜ್ಞಾನ ಆಗ್ತದೆ. ಕೂಸು ಅಳುವುದನ್ನು ಕಂಡ ತಾಯಿ ಮನಸಾರೆ ಪ್ರೇಮ ಮಾಡ್ತಾರಲ್ಲ ನಮಗೆ. ಕೂಸು ಅಳ್ತಾ ಇದೆ ಮಗಂದ, ಆಕೆ ಎಷ್ಟು ಚಿಂತೆ ಆಕೈತಿ, ಎಷ್ಟೊತ್ತು ಅಳಾಕೈತಲ್ಲ ಅಂತ ತಿಳ್ಕೊಂಡ ತಾಯಿ ಹೇಗೆ ದಯೆಯಿಂದ ಕೂಸನ್ನು ರಮಿಸ್ತಾಳೋ ಹಾಗೆ ಸದ್ಗುರುವಿಗೆ ಶರಣಾಗತರಾದಂಥ ಅಜ್ಞಾನಿಗಳನ್ನು ಅಜ್ಞಾನಿಗಳನ್ನು ಈ ರೋಗ ದುಃಖದಲ್ಲಿ ಬಳಲ್ತಕ್ಕಂಥವ್ರನ್ನ ಕಂಡ ಗುರು ಈ ಅಜ್ಞಾನ ಪಾಶದಿಂದ ಇವರನ್ನು ಬಿಡಿಸ್ಬೇಕು ಅಂತ ತಿಳ್ಕೊಂಡ ತತ್ವಮಸ್ಯಾದಿ ಮಹಾವಾಕ್ಯಗಳ ಉಪದೇಶ ದ್ವಾರ, ತತ್ವಮಸ್ಯಾದಿ ಮಹಾವಾಕ್ಯಗಳ ಉಪದೇಶ ದ್ವಾರ ಸೇವಾದಿಗಳ ಮೂಲಕವಾಗಿ ಅವ್ರಿಗೆ ಯಾವ ಸಾಧನಗಳನ್ನು ಹೇಳಿ ಸಾಧನದ್ವಾರ ಸಾಧ್ಯವಾದಂಥ ಯಥಾರ್ಥ ಸುಖ ಏನಿದೆ ಇಲ್ಲ, ಆ ಸುಖವನ್ನು ನಮಗೆ ಎಲ್ಲರಿಗೂ ಅನುಗ್ರಹಿಸ್ತಾನೆ ಗುರುದೇವ. ಅಂಥ ಸದ್ಗುರುನಾಥನ ಕೃಪೆ ನಮಗೆ ಅವಶ್ಯವಾಗಿ ಬೇಕು. ಈ ಭವಸಾಗರವನ್ನು ದಾಟ್ಸೋರು ಗುರು ಹೊರತಾಗಿ ಮತ್ತಿನ್ಯಾರೂ ಅಲ್ಲ, ಸದ್ಗುರು ಹೊರತಾಗಿ ಇನ್ನೊಂದು ಯಾರೂ ಇಲ್ಲ ಅಂತಕ ಹೇಳ್ತಾರೆ ನಿಜಗುಣರು ಹೇಳ್ತಾರೆ, ಶಂಕರ ಭಗವತರು ಹೇಳ್ತಾರೆ, ದೃಷ್ಟಾಂತೋ ನೈವ ದೃಷ್ಟ ತ್ರಿಭುವನ ಜಠರೇ ಸದ್ಗುರು ಜ್ಞಾನದಾತು ಅಂತ. ಜ್ಞಾನದಾತು ಸದ್ಗುರು ನಮಗೆ ಯಥಾರ್ಥವಾದಂಥ ಉಪದೇಶ ಮಾಡಿ ನಮ್ಮ ದುಃಖವನ್ನು ದೂರ ಮಾಡುವಂಥವ್ರು ಯಾರು ಅಂದ್ರೆ ಮೂರು ಲೋಕದಾಗ ದೇವತೆಗಳು ಯಾರೂ ಇಲ್ಲ, ಸದ್ಗುರು ಅಂತಾರೆ. ಜ್ಞಾನೋಪದೇಶದ್ವಾರ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಸಿ ನಮ್ಮ ಸಕಲ ದುಃಖವನ್ನು ದೂರ ಮಾಡಿ ನಿತ್ಯ ಸುಖವನ್ನು ಅನುಗ್ರಹಿಸುವ ಸದ್ಗುರು ಒಬ್ಬ. ಅದಕ್ಕೆ ದ್ರಷ್ಟಾಂತಹ ನೈವ ದ್ರಷ್ಟ, ಅವನಿಗೆ ಸಮಾನರಾದಂಥವ್ರು ಯಾರೂ ಇಲ್ಲ, ಯಾವ ದೇವತೆಯೂ ಇಲ್ಲ ಅಂತಾರೆ ಅವರು. ಯಾವ ದೇವತೆಯೂ ಕೂಡ ಗುರುವಿಗೆ ಸಮಾನರಂತಾರಲ್ಲ. ದೇವತೆಗಳನ್ನು ನಾವು ಆರಾಧನೆ ಪೂಜಾದಿಗಳ ಮೂಲಕವಾಗಿ ಪ್ರತ್ಯಕ್ಷ ಮಾಡಿಸಿಕೊಂಡ್ರೆ ಬೇಗ ಭೋಗ ಭಾಗ್ಯ ಸಂಪತ್ತು ಕೊಡಬಾರದು. ನಿನಗೆ ಯಥಾರ್ಥ ಜ್ಞಾನವನ್ನು ಮಾಡಿ ಮಾಡೋಂಗಿಲ್ಲ ದೇವತೆಗಳು. ದೇವತೆಗಳು ಭೋಗವನ್ನೇ ಕೊಡೋರಷ್ಟೇ ಹೊರತಾಗಿ ನಿರ್ದಿಶಯಾತ್ಮಕವಾದ ಶಾಶ್ವತ ಸುಖವನ್ನು ಅನುಗ್ರಹಿಸುವಂಗಿಲ್ಲ. ಆದರೆ ಗುರು ಹಾಗಲ್ಲ, ಭೋಗ ಮೋಕ್ಷ ಎರಡೂ ಕೊಡ್ತಾರೆ. ಭೋಗ ಮೋಕ್ಷಗಳೆರಡೂ ಕೂಡ ಅವನ ಕೃಪಾ ಆಶೀರ್ವಾದದಿಂದ ಪ್ರಾಪ್ತಿಯಾಗ್ತಾವ. ಆದ್ದರಿಂದ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನ ಸೇವಾ ಮಾಡುದು ಕೊಡಪ್ಪ ಅಂತಾರೆ. ಏನು ಕೊಡ್ತಾರೋ? ಸೇವೆಯನ್ನು ಮಾಡುವಂಥ ಬುದ್ಧಿ ಕೊಡು. ಆ ಬುದ್ಧಿ ಬರೋದು ಕಷ್ಟ. ಹೆಂಗೆ ಸೇವಾ ಮಾಡಲಿ, ಏನು ಮಾಡಲಿ ಅಂತೇಳಿ ನಾವು ಸೇವಾ ಮಾಡೋ ಬುದ್ಧಿ ಬಹಳ ಶ್ರೇಷ್ಠ ಅಲ್ಲ. ಕಾಯ ವಾಚ ಮನಸ ತ್ರಿಕರಣ ಶುದ್ಧಿ ಆಗ್ತಾವ. ಶರೀರ, ವಾಣಿ, ಮನಸ್ಸು ಇವು ಮೂರೂ ಪವಿತ್ರ ಆಗ್ತಾವ. ಶ್ರೋತ್ರಿಯ ಬ್ರಹ್ಮನಿಷ್ಠನ ಸದ್ಗುರುನಾಥನ ಸೇವಾ ಮಾಡೋದ್ರಿಂದ ನಮ್ಮ ಶರೀರ ಶುದ್ಧ ಆಗ್ತದೆ. ಶರೀರದಿಂದ ಮಾಡಿದಂಥ ಪಾಪ ಹೋಗ್ತಾವ ಅವರ ಸೇವಾ ಮಾಡೋದ್ರಿಂದ. ವಾಣಿಯಿಂದ ಮಾಡಿದಂಥ ಪಾಪನೂ ಹೋಗ್ತಾವ ಅವರ ನಾಮಸ್ಮರಣೆ ಮಾಡೋದ್ರಿಂದ. ಗುರುದೇವರ ನಾಮಸ್ಮರಣೆ, ಭಗವಾನ್ ನಾಮಸ್ಮರಣೆ ಮಾಡುವುದರಿಂದ ನಾಲಿಗೆಯಿಂದ ಆದ ಪಾಪನೂ ಹೋಗ್ತದೆ, ನಾಲಿಗೆ ಶುದ್ಧ ಆಗ್ತದೆ. ಮನಸ್ಸಿನಲ್ಲಿ ಮಾಡತಕ್ಕಂಥ ಅನೇಕ ಅನಿಚ್ಛೆ, ಅನೇ ಅನಿಷ್ಟವಾದಂಥದ್ದು ಯೋಚನೆ ಮಾಡ್ತೇವೆ, ಅನಿಷ್ಟವಾದದ್ದನ್ನು ಮನಸ್ಸಿನಲ್ಲಿ ಬಯಸ್ತೇವೆ, ಅನಿಷ್ಟವಾದದ್ದನ್ನು ನಾವು ಮನುಷ್ಯನಾಗ ಏನೇನೋ ಮಾಡ್ತಿರ್ತೇವಲ್ಲ, ಅದನ್ನು ಪಾಪ ಬರ್ತದ. ಗುರುಗಳನ್ನು ಸ್ಮರಣ ಮಾಡುವುದರಿಂದ, ಬರೀ ಸ್ಮರಣ, ನೀವು ಎಲ್ಲೇ ಇದ್ದಲ್ಲಿ, ಮನೆಯಲ್ಲೇ ಇರಲಿ, ಮಠದಾಗ ಇರಲಿ, ಭೂಮಿಯಾಗ ಇರಲಿ, ಎಲ್ಲಿ ಇದ್ದಲ್ಲಿ ಗುರುವಿನ ಸ್ಮರಣೆ, ಮನಸ್ಸಿನಲ್ಲಿ ಗುರುಗಳ ಸ್ಮರಣೆ ಮಾಡುವುದರಿಂದ ನಮ್ಮ ಮನಸ್ಸಿನಲ್ಲಿ ಮಾಡಿದಂಥ ಪಾಪನೂ ಹೋಗ್ತದೆ. ಆದ್ದರಿಂದ ಕಾಯ ವಾಚ ಅಂದ್ರೆ ಶರೀರ, ಮಾತು, ಮನಸ್ಸು ಇವು ಮೂರೂ ಪವಿತ್ರ ಆಗ್ತಾವ. ಅವುಗಳೆಲ್ಲರೂ ಪಾಪ ಎಲ್ಲ ಹೋಗಿ ನಾವು ಶುದ್ಧ ಆಗ್ತೇವೆ. ಶುದ್ಧ ಆದಾಗ ಗುರುನಾಥ ನಮ್ಗೆ ಯಥಾರ್ಥ ಉಪದೇಶ ದ್ವಾರ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಅಮರರನ್ನಾಗಿ ಮಾಡ್ತಾರೆ ಸದ್ಗುರುಗಳು. ಆದ್ದರಿಂದ ಹೇ ಪರಮಾತ್ಮ, ನನಗೆ ಎಂತಪ್ಪ ಸದ್ಗುರುನಾಥನ ಸೇವಾ ಮಾಡೋಕೆ ಬುದ್ಧಿ ಕೊಡಪ್ಪ ಅಂತಾರೆ. ನನಗೆ ಸೇವಾ ಮಾಡೋಕೆ ಬುದ್ಧಿ ಕೊಡು. ಬುದ್ಧಿ ಬರೋದ್ರು ಕಷ್ಟ, ಮನಸ್ಸು ಬರೋದ್ರು ಕಷ್ಟ. ಹೇ ಪರಮಾತ್ಮ ಅಂತದ ಅನುಗ್ರಹಿಸಿ ನನಗೆ ಯಥಾರ್ಥ ಜ್ಞಾನ ಆಗುವಂತೆ ಆಶೀರ್ವಾದ ಮಾಡು ಅಂತ ಹೇಳಿಕೊಂಡ ಪರಮಾತ್ಮನ ಕುರಿತು ಪ್ರಾರ್ಥನಾ ಮಾಡ್ತಾರೆ. ಹಾಗೆ ನಾವೆಲ್ಲರೂ ಕೂಡ ಈ ತ್ರಿಕರಣ ಶುದ್ಧಿ ಮಾಡಿಕೊಂಡ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಧನ್ಯರಾಗಲಿಕ್ಕೆ ಯೋಗ್ಯವಾದಂಥ ಗುರುವಿನ ಸನ್ನಿಧಾನವನ್ನು ಗುರುನಾಥ ಅನುಗ್ರಹ ಪರಮಾತ್ಮ ಅನುಗ್ರಹಿಸು ಅಂತ ತಿಳ್ಕೊಂಡು ನಾವು ಅವನ ಸೇವಾದಿಗಳನ್ನು ಮಾಡಿ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ, ಧನ್ಯರಾಗೋಣ. ಅಂಥ ಸದ್ಬುದ್ಧಿ, ಸದ್ವಿವೇಕ, ಸದ್ಗುಣ, ಸಕಲೈಶ್ವರದೊಂದಿಗೆ ಶಾಶ್ವತವಾದ ಸುಖವನ್ನು ಸದ್ಗುರುನಾಥ ನಿಮ್ಮೆಲ್ಲರಿಗೆ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಮುಗಿಸೋಣ. ಓಂ ತತ್ಸತ್. ಓಂ.
ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಹಾಗೆ ಕೂತ್ಕೊಳ್ರಿ. ಈಗ ಎರಡು ತುಲಾಭಾರದವ. ತುಲಾಭಾರ ಆದ ನಂತರ ಮದುವೆ.